ನಮಸ್ಕಾರ. ಹಳೇ ಸೀರೆ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸ್ವಲ್ಪ ಹರಿದೋಗಿರೋದು ಇಲ್ಲ ಶೇಡಾಗಿರೋ ಯಾವುದಾದ್ರೂ ಒಂದು ಸೀರೆ ತಗೊಂಡು ಸೇಮ್ ಲಾಸ್ಟಲ್ಲಿ ಈಕ್ವಲ್ ಆಗಿ ಫ್ರಿಲ್ಸ್ ಥರ ಮಾಡ್ಕೊಬಿಡಬೇಕು. ಮತ್ತು ನಿಮ್ಮ ಕೈಗೆ ಸುತ್ಕೋಬೇಕು. ನಾನು ಲೆಫ್ಟ್ ಹ್ಯಾಂಡ್ಗೆ ಹಿಂಗೆ ಸುತ್ಕೊತಾ ಇದ್ದೀನೋ ಸೇಮ್ ಹಿಂಗೆ ಸುತ್ತು ಬಿಡಬೇಕು. ಪೂರ್ತಿ ಲಾಸ್ಟ್ ಎಡ್ಜಸ್ ಇನ್ನೊಂದು ಎಡ್ಜಸ್ ಬರೋವರೆಗೂ ಸೇಮ್ ಹಿಂಗೆ ಸುತ್ತು ಬಿಟ್ಟು ಕೆಳಗಡೆಗೆ ಇಟ್ಕೊಬಿಡಿ. ಸುತ್ತಿದ್ದಾದಮೇಲೆ ಇವಾಗ ಲಾಸ್ಟ್ ಎಡ್ಜಸ್ ಇಲ್ಲಿ ನಿಮ್ಗೆ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ನಾನು ಲೆಫ್ಟ್ ಹ್ಯಾಂಡ್ ಹತ್ರ, ಇದನ್ನು ನೀವು ಕೆಳಗಡೆಯಿಂದ ಮಧ್ಯದಲ್ಲಿ ಗ್ಯಾಪ್ ಇತ್ತಲ್ಲ ಲಾಸ್ಟ್ ಎಡ್ಜಸ್ ನಿಂಗೆ ಎಳೀರಿ ಮೇಲೆಗೆ, ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಹಿಡಿದ್ಬಿಟ್ಟು ಇದನ್ನು ಸೈಡ್ಗೆ ಇಟ್ಬಿಡಿ. ಮತ್ತು ಬ್ಲೌಸ್ ಪೀಸು ಸಾಮಾನ್ಯವಾಗಿ ನಾವು ಈ ಥರ ಮನೇಲಿ ಇರುತ್ತೆ, ಅರ್ಶಿನ ಕುಂಕುಮಕ್ಕೆ ಕೊಟ್ಟಿರ್ತಾರೆ, ಇಲ್ಲ ನಾವೇ ತಂದಿಟ್ಟಿರ್ತೀವಲ್ಲ, ಈ ಬ್ಲೌಸ್ ಪೀಸ್ನ ಈ ಥರ ತೆಗೆದುಬಿಡಿ. ಫೋಲ್ಡಿಂಗ್ ಇಟ್ಟಿರುತ್ತಲ್ಲ ತೆಗೆದುಬಿಟ್ಟು ಮಧ್ಯದಲ್ಲಿ ಸೀರೆ ಇಟ್ಬಿಡಿ. ನೀವು ಸುತ್ತಿಟ್ಟಿರ್ತೀರಲ್ಲ, ಮತ್ತು ಮಧ್ಯದಲ್ಲಿ ಆ ಗ್ಯಾಪ್ಗೆ ಬ್ಲೌಸ್ ಪೀಸ್ ನಾನು ವಿಡಿಯೋದಲ್ಲಿ ಎಳಿತಾ ಇದ್ದೀನಲ್ಲ ಹಿಂಗೆ ಮೇಲೆ ಎಳೆದ್ಬಿಟ್ಟು ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೋಬೇಕು. ಮತ್ತು ರೈಟ್ ಹ್ಯಾಂಡಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಿಂಗೆ ಫಿಲ್ಸ್ ಮಾಡಿಕೊಂಡು ಬರಬೇಕು. ಸೇಮ್ ಲಾಸ್ಟ್ ಎಡ್ಜಸ್ ಇದೆಯಲ್ಲ ಆ ಲಾಸ್ಟ್ ಎಡ್ಜಸ್ವರೆಗೂ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡ್ಕೊಂಡು ಬನ್ನಿ. ಲಾಸ್ಟ್ ಎಡ್ಜಸ್ವರೆಗೂ ಸೇಮ್ ಈ ಥರನೇ ಫ್ರಿಲ್ಸ್ ಮಾಡ್ಕೊಂಡು ಬಂದು ಮುಡ್ಚಿಬಿಟ್ಟು ಒಂದು ಸತಿ ಮುಡ್ಚಿ ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ಇಲ್ಲ ನಮಗೆ ಜಾಸ್ತಿ ದಿನ ಚೆನ್ನಾಗಿರ್ಬೇಕನ್ನೋರು ಒಂದು ಸತಿ ಸೂಜಿ ದಾರದಲ್ಲಿ ಹೊಲ್ಕೊಬಿಡಿ. ಇಲ್ಲ ನಾನು ರಬ್ಬರ್ ಬ್ಯಾಂಡ್ ಮಾತ್ರ ಹಾಕ್ಕೊತಾ ಇದ್ದೀನಿ. ಮತ್ತು ತಿರುಗಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ನಿಮ್ಮ ಸೋಫಾ ಮೇಲೆ ದಿವಾನ ಮೇಲೆ ಇಡೋಕ್ಕೆಂತೂ ಸಿಂಪಲಾಗಿ ಸೂಜಿ ದಾರ ಇಲ್ದಿರಾ ಹೊಲಿಗೆ ಹಾಕ್ದಿರಾ ಇದನ್ನು ನೀವು ಇಟ್ಕೋಬೋದು. ಇನ್ನೊಂದು ಬ್ಲೌಸ್ ಪೀಸ್ ತಗೊಂಡಿದ್ದೀನಿ ನೋಡಿ, ಕಾಟನ್ ಸಿಂಥೆಟಿಕ್ಕು ಇಲ್ಲ ಸೀರೆಗಳಿಗೆಲ್ಲ ಬಂದಿರುತ್ತೆ, ಸ್ವಲ್ಪ ಬಾರ್ಡ್ರ್ ಬಂದಿರೋದು, ಅದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ನನ್ನ ಮನೇಲಿರೋ ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ಒಂದು ಸತಿ ಫೋಲ್ಡ್ ಮಾಡಿದ್ದೀನಿ. ಮತ್ತು ಮಧ್ಯದಲ್ಲಿ ನಾನು ಫ್ರಿಲ್ಸ್ ಎರಡೂ ಕೈಲಿ ಮಾಡ್ಕೊಂಬಂದಲ್ಲ, ಹಿಂಗೆ ಸೇಮ್ ಫ್ರಿಲ್ಸ್ ಮಾಡ್ಕೊಂಡು ಬಂದು ಒಂದು ಗಂಟು ಹಾಕಿ, ಒಂದು ಗಂಟು ಹಾಕ್ಬಿಟ್ಟು ಮತ್ತು ತಿರುಗಿಸ್ಬಿಟ್ಟು ಸೂಜಿ ದಾರದಲ್ಲಿ ಹೊಲಿಗೆ ಹಾಕ್ಕೋಬೇಕು. ನೀವು ತಿರುಗಿಸ್ಕೊಂಡು ಅಂದರೆ ನೇರವಾಗಿ ಹಾಕ್ಕೊಳ್ಬಾರ್ದು, ಸೇಮ್ ತಿರುಗಿಸ್ಬಿಟ್ಟು ಲಾಸ್ಟ್ ಎಡ್ಜಸ್ ಎರಡು ಈಕ್ವಲ್ ಮಾಡಿ ನೋಡಿ. ನಾನು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಎರಡು ನೋಡಿ, ಎರಡು ಈಕ್ವಲ್ ಮಾಡ್ಕೊಂಡ್ಬಿಟ್ಟು ಸೂಜಿ ದಾರದಲ್ಲಿ ದೂರ ದೂರ ಹೊಲಿಗೆ ಹಾಕ್ಕೊಳ್ಳೋದಷ್ಟೇ. ಫಸ್ಟ್ ನೀವು ಈಕ್ವಲ್ ಮಾಡ್ಕೋಬೇಕು. ಮತ್ತು ಒಂದು ಸತಿ ಮೊಡ್ಚಿ ನೋಡಿ, ನಾನೊಂದು ಸರ್ತಿ ಈ ಥರ ಮೊಡ್ಚಿದ್ದೀನಿ. ಮೊಡ್ಚಿಬಿಟ್ಟು ಸೂಜಿ ದಾರದಲ್ಲಿ ದೂರ ದೂರ ಹೊಲಿಗೆ ಹಾಕ್ಕೊಂಬರ್ತಾ ಇದ್ದೀನಿ. ಇಲ್ಲ ನಮ್ಮ ಮನೆಯಲ್ಲಿ ಬಟ್ಟೆ ಹೊಲಿಯೋ ಮಿಷಿನ್ ಇದೆ, ನಾವು ಒಂದು ಹೊಲಿಗೆ ಹಾಕ್ಕೊಬಿಡ್ತೀವಿ ಅನ್ನೋರು ನಿಮ್ಮ ಇಷ್ಟ. ಎಲ್ಲರ ಮನೆಯಲ್ಲಿ ಹೊಲಿಗೆ ಇವಾಗ ಬಟ್ಟೆ ಮಿಷಿನ್ ಇರಲ್ಲ, ಅವ್ರು ಏನು ಮಾಡಬೇಕಂದ್ರೆ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಏನು ದೊಡ್ಡ ಸೂಜಿ ತಗೊಂಡ್ಬಿಟ್ಟಿದ್ದೀರ ಅಂದರೆ ದೂರ ದೂರ ಹೊಲಿಗೆ ಹಾಕ್ಕೊಂಡು ಹೊಟ್ಟೋಗ್ಬೋದು. ಏನು ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ, ಏನು ಜಾಸ್ತಿ ಹೊಲಿಯೋ ಅಷ್ಟು ಇಲ್ಲ. ನೋಡಿ ಒಂದು ಸತಿ ಫೋಲ್ಡ್ ಮಾಡಿದ್ದೀನಿ ನಾನು ಲಾಸ್ಟಲ್ಲಿ. ಸೇಮ್ ಹಿಂಗೆ ನೀವು ಫೋಲ್ಡ್ ಮಾಡಿಕೊಂಡು ದೂರ ದೂರ ಹೊಲಿಗೆ ಹಾಕ್ಕೊಂಡು ಹೊಟ್ಟೋಗಿ. ನಾನು ಹಾಕ್ಕೊಬಿಟ್ಟೆ. ಮತ್ತು ಸೈಡ್ಸ್ ಇತ್ತಲ್ಲ, ಸೈಡ್ಸ್ನೂ ಅಷ್ಟೇ ಪೂರ್ತಿ ಲಾಸ್ಟ್ವರೆಗೂ ಹಾಕ್ಕೋಬಾರ್ದು, ಒಂದು ಮಧ್ಯದವರೆಗೂ. ನಾನು ತೋರಿಸ್ತೀನಿ ನೋಡಿ ನಿಮಗೆ. ಮೇಲೆ ಸ್ವಲ್ಪ ಗ್ಯಾಪ್ ಇರಬೇಕು, ಒಂದಷ್ಟಷ್ಟು ಉದ್ದ ಸೂಜಿ ದಾರದಲ್ಲಿ ಮತ್ತೆ ಹೊಲಿಗೆ ಹಾಕ್ಕೊಬಿಟ್ಟೆ. ಮತ್ತು ನೇರವಾಗಿ ತಿರುಗಿಸ್ಬಿಡಿ. ನಾವು ತಿರುಗಿಸ್ಬಿಟ್ಟು ಹಾಕ್ಕೊಂಡಿದ್ವಲ್ಲ ಲಾಸ್ಟ್ ಎಡ್ಜಸ್ಸು ಸೈಡ್ಗಳೆಲ್ಲ, ಇವಾಗ ಮತ್ತೆ ನೇರವಾಗಿ ಆ ಸೈಡ್ಗಳು ಗ್ಯಾಪ್ ಬಿಟ್ಟಿರ್ತೀವಲ್ಲ ಇಲ್ಲಿಂದ ನೇರವಾಗಿ ತಿರುಗಿಸ್ಬಿಡಿ.
ನಿಮಗೆ ಸಿಂಪಲ್ಲಾಗಿ ಬ್ಲೌಸ್ ಪೀಸಲ್ಲಿ ಕ್ಯಾರಿ ಬ್ಯಾಗ್ ರೆಡಿ ಆಯಿತು. ಮಕ್ಕಳೆಲ್ಲ ಪಾರ್ಕ್ಗೆಲ್ಲ ಹೋಗ್ತಾ ಇದ್ದಾರೆ, ಇಲ್ಲ ಅಂಗಡಿಗೆ ಹೋಗ್ತಾ ಇದ್ದಾರೆ ಏನಾದರೂ ತಗೊಂಡು ಬರೋಕ್ಕೆ. ನಾನು ಪಾರ್ಕ್ಗೆಲ್ಲ ಹೋಗುವಾಗ ಮಕ್ಳಿಗೆ ವಾಟರ್ ಬಾಟಲು, ಇದರಲ್ಲಿ ಸ್ನ್ಯಾಕ್ಸ್, ಬಿಸ್ಕೆಟ್ ಎಲ್ಲ ಇಟ್ಬಿಟ್ಟು ಕಳಿಸ್ಬಿಡ್ತೀನಿ. ನೀವು ಅಷ್ಟೇ ಇವಾಗ ಪ್ಲಾಸ್ಟಿಕ್ ಬ್ಯಾಗ್ಸು ಎಲ್ಲ ಎತ್ಕೊಂಡು ಹೋಗ್ಬಾರ್ದಲ್ಲ, ಈ ಥರ ಬ್ಯಾಗ್ಸ್ ನೀವು ಮಾಡಿ ಇಟ್ಕೋಬೋದು. ಟ್ರೈ ಮಾಡಿ ಬ್ಲೌಸ್ ಪೀಸ್ ಇದ್ದರೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡಿ.